ಎಲ್ಲ ಇದು ಮಾಡ್ಕೊಂಡು ಅದನ್ನ ಹೇಳಿ ಎಲ್ಲರೂ ಮಾತಾಡಿದ್ರೆ
ಲೋನ್ ಹಾಕ್ಕೊಡ್ರಿ, ಕಟ್ತೀವಿ.
ಹಾಂ,
ನಾವೇನು ಕಟ್ಟಂಗಿಲ್ಲ ಅನ್ನಂಗಿಲ್ಲ.
ಸರ್ ಮಾತಾಡಿ ಸರ್, ಒಂದು ನಿಮಿಷ ಸರ್ ಮಾತಾಡಮ್ಮ, ಅದನ್ನ ಮಾತಾಡ, ನಮ್ಮ ಜೋಡಿ ಮಾತಾಡ್ತಾರೆ, ಅದನ್ನ ಮಾತಾಡಿ ಮಾತಾಡಮ್ಮ ಮ್ಯಾನೇಜರ್
ಲೋನ್ ಕೊಡ್ರಿ ಮೊದಲು. ಏನು ರೀ?
ಏ ಮಾತಾಡ, ಹೇಗೆ ನೀ ಯಾಕೆ ಹೇಳ್ತ?
ಹಾಂ, ಹೇಳ್ರಿ ಸರ.
ರೊಕ್ಕ ಇಲ್ಲ ನಮ್ಮ ಕಡೆ ಈಗ.
ಅಮೌಂಟ್ ಕಟ್ಟಾಕ ರೊಕ್ಕಿಲ್ಲ ರೀ ಸರ. ಅಲ್ರಿ, ನೀವು ಲೋನ್ ಕೊಟ್ರೆ ನಾವು ಕಟ್ತೀವಿ. ಲೋನ್ ಇಲ್ದ್ರೆ ಹೆಂಗೆ ಕಟ್ಟನ್ರಿ ನಾವು? ಮೀಟಿಂಗ್ ಮಾಡಕ್ಕೆ ಇದ್ರ ಈಗ ಸೇರ್ಕೊಂಡವ್ರು ನಾವು. ಮೊದ್ಲವ್ರು ಯಾರು ಅನ್ನೋದು ನಮ್ಗೆ ಗೊತ್ತಿಲ್ಲ ರೀ ಸರ. ಯಾರು ಸೇರ್ಸ್ಯಾರ ಅವ್ರಿಗೆ ಹೇಳ್ರಿ. ನಾವು ಯಾರನ್ನೂ ಸೇರ್ಸಿಲ್ರಪ್ಪ. ನಮ್ಮ ಮೊದಲ್ನವ್ರದ್ದು ಏನೂ ಗೊತ್ತಿಲ್ಲ ರೀ. ಅಲ್ರಿ, ಕೂಡ್ಬೇಕಲ್ರಿ ಅವ್ರು ಕೂಡ್ಬೇಕಲ್ರಿ.
ಯಾಕೆ ಕೊಡ್ರಲ್ಲ? ನಿನಗೆ ಒಬ್ಬಾಕೆಗೆ ಯಾಕೆ ಹೇಳ್ತಾನವ?
ಸರಿ ರೀ ಸರ.
ಅವ್ರು ಇವಾಗ ಹೇಳಣ.
ಮೊನ್ನೆ ಒಬ್ಬರಿಗೆ ಹಾಕ್ಸ್ಕೊಡ್ಸಿದ್ರಲ್ಲ ಅವಾಗ.
ಮತ್ತು ನನ್ನ ಬಾಯಿ ಸರಿ ಇಲ್ಲ ನೋಡು.
ಮಾತಾಡ್ರಿ.
ಅಲ್ಲ, ಮೊನ್ನೆ ಅಲ್ಲೇ ಮಮ್ಮನ್ಗಿರಿಯವ್ರಿಗೆ ಹಾಕ್ಕೊಡ್ಸಿದ್ರಲ್ಲ, ನಾ ಸಹಿ ಮಾಡಿದ ಹಾಕ್ಕೊಟ್ರೇನ್ರಿ ಹಂಗಾರ?
ಹಲೋ ಸರ್, ಅವ್ರ ಸಿವಿಲ್ ಫೇಲ್ ಆಗ್ತದೆ ಸರ್. ಸಿವಿಲ್ ಎಷ್ಟು ಸಲ ಹಾಕಿದ್ರು ಫೇಲ್ ಆಗ್ತದೆ ಸರ್ ಅವ್ರದ್ದು. ಹಾಂ, ಎಲಿಜಿಬಲ್ ಇಲ್ಲ ಸರ್ ಅವ್ರ ಅಮೌಂಟ್ ಇಲ್ಲಿ.
ನೋಡೋಣ ಅದು ಏನಾಕೈತೆ ಅಲ್ಲಿ.
ಹಾಂ ಹಾಂ, ಅದೇ ಹೇಳಿದ್ರೆ ಅರ್ಥ ಮಾಡ್ಕೊಂತಿಲ್ಲ ಸರ್ ಅವ್ರು.
ನಮಗೆಲ್ಲ ಅರ್ಥ ಆಗೈತೆ ತೋಯಪ್ಪ.
ಮಾತಾಡಿ, ಇನ್ನೊಂದು ಸಲ ಮಾತಾಡ್ರಿ ಸರ್.
ಏನು ಮಾತಾಡಕ್ಕೆ ಹೋಗ್ಬೇಡ ನೀ, ಸುಮ್ಮನೆ ನಿಂದ್ರ.
ಹೇಳ್ರಿ ಸರ.
ಕಟ್ಸಮ್ಮ ಅಂತ ಹೇಳ್ತಾರ, ಕಟ್ರಿ ಅಂತ ಹೇಳ್ತಾರ ಅವ್ರು.
ನಮ್ಮ ಕಡೆ ರೊಕ್ಕ ಇದ್ರೆ ಕಟ್ತೀವಿ ನಾವು, ಇಲ್ಲ ಅಂದ್ರೆ ಕಟ್ಟೋದೇ ಇಲ್ಲ.
ಬರಲಿಲ್ಲ, ಬರಲ್ಲ ಅಂತ ಇದನ್ನ ಹೇಳ್ಕೊಂಡ್ ಕುಂದ್ರ ಮತ್ತೆ ನಾವು ಏನು ಮಾಡೋಣ್ರಿ?
ಮತ್ತು ಸಂಘ ಇರೋದು ಎದಕ್ಕದ?
ಒಂದ್ರ ಮಾಡ್ಕೋಬೇಕ್ರಿ ಸಂಘ ಇರೋದು ಯಾಕಂದ್ರೆ
ನಮ್ದು ರಿಜೆಕ್ಟ್ ಯಾಕೆ ಆಗತೈತ್ರಿ? ನಾವೆಲ್ಲ ಕರೆಕ್ಟ್ ಕಟ್ಟಾಕತ್ತೀವಲ್ರಿ, ಯಾವ ನಿಂದ್ರಿಸಿಲ್ಲಲ್ರಿ.
ಕರೆಕ್ಟ್ ಇದ್ದವ್ರಿಗೆ ಯಾಕೆ ಕೊಡೋದಿಲ್ಲ ನೀವು?
ಭಾಳ ಸಂಘದವ್ರಿದ್ರಿ, ಯಾವ ನಿಂದ್ರಿಸಿಲ್ರಿ, ಎಲ್ಲ ಕಟ್ಟಾಕತ್ತೀವಲ್ರಿ.
ಸಿವಿಲ್ ತೋರ್ಸತ್ರಿ ಅವು.
ಇವ್ರು ಏನು ಹೇಳಿದ್ರು, ವಾರ ವಾರ ಸರಿ ಇಷ್ಟು ಕಟ್ರಿ, ಈ ವಾರ ಇಷ್ಟು ವಾರ ಕಟ್ರಿ ಹಾಕಿ ಕೊಡ್ತೀವಿ ಅಂದ್ರೆ ಅಷ್ಟು ವಾರ ಕಟ್ಟಿದೀವಿ ರೀ.
ಇನ್ನೂ ಕಟ್ಬೇಕು ಮುಟ್ಟತನಾರ,
ಕಟ್ಟೋದಿಲ್ಲ ರೀ, ನೋಡೋಣ ಏನು ಮಾಡ್ತೀರಿ ಮಾಡಿರಿ.
ಕಡೆ ರೊಕ್ಕ ಇಲ್ರಿ ಸರ್.
ಅವ್ರದ್ರಲ್ಲಿ ನಮ್ಮದ್ರಲ್ಲಿ ನೋಡೋಣ ಅದನ್ನು.
ಮುಟ್ಟತನ ಪೂರ್ತಿ ಕಟ್ಟಿದ್ರೆ ಒಂದು ಲೆಕ್ಕ ಹೋಗೋದ್ರಿ. ಇದು ಮಾಡಿ
ಮೊದ್ಲು ಯಾಕೆ ಹೇಳ್ಬೇಕು ನೀವು?
ಮುಟ್ಟಾಕ ಮುಟ್ಟಂಗಿಲ್ರಿ, ನಾವು ಕಟ್ದಂಗೆ ಇನ್ನೂ ಜಾಸ್ತಿ
ನಡುವು ಹಾಕಿ ಕೊಡ್ತೇನೆ ಅಂತ ಫಸ್ಟ್ ಯಾಕೆ ಹೇಳ್ಬೇಕು?
ಆಯ್ತು, ಇವತ್ತಿನ ಬೆಳಗ್ಗೆನೇ ಹಾಕೈತಲ್ರಿ, ಇನ್ನೂ ಎಷ್ಟು ಹಾಕ್ಬೇಕ್ರಿ?
ಆಕತ್ತಲ್ರಿ ಇದು.
ಇನ್ನೂ ಬಂದಿಲ್ಲ ಅಂದ್ರೂ ಕೂಡ ಹಾಕೈತಿ ಅದು, ಗೊತ್ತಾ ನಿಮಗೆ?
ಅಲ್ರಿ, ಅದನ್ನ ನಾವು ಕಟ್ದಂಗೆ ಇನ್ನೂ ಜಾಸ್ತಿ ಆಗತೈತಿ, ಮುಟ್ಟವಲ್ರಿ ಅದು.
ಹಾಂ, ಎಲ್ಲಿ ಹಾಕಿರಿ?
ಅದೇ ಯಾಕೆ ಮುಟ್ರವಲ್ರಿ? ಅದು ಯಾವ ಡೇಟ್ ತೊಂದ್ರೆ ಆ ಡೇಟಿಗೆ ಮುಟ್ಟತ್ರ ಅದು, ಇನ್ನೂ ಹೆಚ್ಚು ಕಮ್ಮಿ ಆಗಲ್ಲ. ಬೇಕಾ ತೋರಿಸ್ರಿ ಅದು ಇದ್ರಾಗೆ ಪಾಸ್ಬುಕ್ಕಲ್ಲೇ
ಅದು ಕಡಿಮೆ ಹಾಕ್ಕೊಂತ ಹೋಗ್ಬೇಕು ಹೊರತು ಹೆಚ್ಚು ಹಾಕ್ಕೊಂತ ಹೋಗತ್ತಲ್ಲ.
ಎಲ್ಲೈತ್ರಿ ಕಡಿಮೆ? ವಾರ
ಅದು ತೋರಿಸ್ತೀವಿ ಬರ್ರಿ. ಇದ್ರಾಗ ಶೀಟಲ್ಲೇ ಅದಿತ್ತಲ್ಲ, ಅಲ್ಲೇ ಐತಲ್ಲ, ದಿನ ದಿನ ಅಲ್ಲೇ ಇರುತ್ತಲ್ಲ.
ಅದು ರಿಪೋರ್ಟ್ ಕರೆಕ್ಟಾಗಿ ತೋರ್ಸ್ರಿ ನಮ್ಗೆ.
ಕೇಳಿದ್ರೆ ಬರೀ 24 ಐತಿ, 25 ಐತಿ ಅಂತಾನೆ ಹೇಳ್ತೀರಿ.
ಹಾಂ, ಮತ್ತೆ ಅದು ಯಾವ ಡೇಟಿಗೆ ತೊಗೊಂಡಿರ್ತಾರೆ ಆ ಡೇಟಿಗೆ ಮುಟ್ಟತ್ರಿ ಅದು.
ವಾರ ವಾರ ತುಂಬೋದೇನು ಕಡಿಮೆ ಆಕತ್ತೇನು ಹೆಚ್ಚಾಕತ್ತೆ ಅದು?
ಹಾಂ,
ಅದು ಹೆಚ್ಚಿಗೆನ ಐತಿ, ಕಮ್ಮಿನ ಆಗೋಲ್ದದು.
ಅದೇ ಯಾಕೆ ಹೆಚ್ಚಿಗೆ ಆಗತ್ರಿ ಅದು? ಅದು ವಾರ ಕಮ್ಮಿ ಹಾಕೋದು ಬರ್ತದ,
ಈಗ ನಮ್ಮ ಕಡೆ ಇಲ್ಲ ನೋಡಪ್ಪ, ನೀ ಏನಾರ ಮಾಡ್ಕೊ.
ವಾರ ನಾವು ಕಟ್ಟಿದ್ರೆ ಕಮ್ಮಿ ಆಗ್ಬೇಕ ಬೇಡ್ರಿ ಅದು.
ಕಮ್ಮಿ ಆಗೈತಲ್ರಿ. ಮತ್ತೆ ಇಷ್ಟು ದಿನ ಕಮ್ಮಿನೇ ಆಗಿಲ್ಲ ಅದು.
ಎಲ್ಲಿ ಕಮ್ಮಿ ಆಗಿತ್ರಿ?
ಮತ್ತೆ
ಈಗ ನಾವು 24,000 ಹೇಳಿಂದ ರೀ 4-5 ವಾರ ಆತ್ರಿ ಕಟ್ಟಕತ್ ನಾನು.
ಹಾಂ, ಪೂರ್ತಿ ಮುಟ್ಟತನ ಕಟ್ರಲ್ಲ, ಪೂರ್ತಿ ಮುಟ್ಟತನ ಕಟ್ರಲ್ಲ, ಯಾರು ಬೇಡ ಅಂತಾರ?
ದುಡ್ಡು ಮುಟ್ಟ ಮಟ್ಟ ಕಟ್ಟಿಸ್ಕೊಂಡು ಆಮೇಲೆ ಕೈ ಬಿಡೋರು ನೀವು.
ಹಾಂ, ಅದು ಪಾಸ್ ಕೊಟ್ಟ ಕೊಡ್ತೀವಿ, ಕೈ ಹಾಕಿ ಬಿಡನ್ರಿ, ಪಾಸ್ ಕೊಟ್ಟ ಕೊಡ್ತೀವಿ.
ಎಲ್ಲ ಈಗ ಗೊತ್ತಾಗಿತ್ತು ತಗೋರಿ ಸರ್, ಎಲ್ಲ ಗೊತ್ತಾಗೈತ್ರಿ ನಮ್ಗೀಗ.
ಸುಮ್ಮನೆ ಸುಮ್ಮನೆ ತಲೆ ಕೆಡ್ಸ್ಕೊಬೇಡ ನೀನು.
ಯಾವ ಸರ್ ಹೆಂಗೆ ಅನ್ನೋದು ಎಲ್ಲ ತಿಳ್ಕೊಂಡಿವ್ರ ನಾವೀಗ.
ಹೆಂಗ ನಿಮ್ಮ ಇಚ್ಛೆ ಅದು, ನಾವೆಂತ ಹೇಳಕ್ಕಾಗತ್ತಲ್ಲ. ನಮ್ದೇನೈತ್ರಿ, ಕಟ್ಟೋದೈತಿ, ಕಟ್ಬೇಕ್ರಿ ಅಷ್ಟೇ ಅದು. ಮತ್ತೆ
ಅಲ್ರಿ, ನೀವು ಡ್ಯೂ ಇಡ್ತೀರಿ, ಇಟ್ರಿ, ಇದಕ್ಕಿಂತ ಹೆಚ್ಚಿಂದ ಏನು ಮಾಡೋಕ್ಕಾಗಂಗಿಲ್ಲ ನಿಮ್ಮ ಕಡೆಯಿಂದ.
ನಮ್ಮ ಕಡೆ ಇಲ್ಲ ಈಗ.
ಇಟ್ರೆ ಡ್ಯೂ ಇಡ್ತೀರಿ,
ಹ್ಞೂ
ಯಾಕೆ ಇಟ್ಕೊಳ್ಳಿ, ಬಿಡಲ್ಲ.
ಡ್ಯೂ ಇಟ್ಕೋರಿ, ಯಾರು ಬೇಡ ಅಂತಾರ.
ತಗೋಬೇಕ್ರಿ, ಯೋಚನೆ ಮಾಡ್ಕೊತ್ತೆ ಮಾವಾಗ ಅಡ್ಡಿ ಬಿಡಿಸ್ಬೇಕು ಬಿಡಬೇಕು ಅನ್ನೋದು ಅವಾಗ ಯೋಚನೆ ಮಾಡ್ಕೊ.
ಐತಿ. ಯಾಕಂದ್ರೆ ನನ್ನ ಜೀವನ ನೋಡೋಕೆ ಈಗ ನಿಮ್ಮ ಕಡೆ ಒಂದು ಎರಡು ಸಾಲ ತೊಗೊಂಡೇವಿ ಅಂತೇಳಿ ನಾವು ಊರ್ಲ್ ಹಾಕೊಂಡು ಎಲ್ಲಾರು ಹೋಗಿ ಸಾಯ್ದೈತಿ, ಕೊಡೋದು ಆಗೋದಿಲ್ಲ ಅಂತೇಳಿ. ಹಾಂ,
ಟೈಮ್ ಹಂಗಾರ ಹೇಳಿರಿ ನಂಗೆ.
ಟೈಮಿಂಗ್ ನಮ್ದು ಈ ತಿಂಗಳು ಇಲ್ಲ ಇಲ್ಲ ಅಂದ್ರೆ ಏನು ಮಾಡೋರು ನೀವು?
ಆಯ್ತು ಸರಿ, ಈ ತಿಂಗಳು ರೀ ಎರಡು ಸೇರಿ ಕಟ್ತೀರಾ ಮುಂದಿನ ತಿಂಗಳು?
ಹಾಂ ಹಾಂ,
ಸರಿ ಸರಿ.
ಈಗ 9ನೇ ಕಂತು. ಲೋನ್ ನೀವು ಅಲ್ರಿ ತೆಗಿ ಬರಲ್ಲ ರೀ, ಬರಲ್ಲ ರೀ. ಈಗ 9 ಆಗ್ಯಾವ ರೀ, 20 ಕಂತು ಆಗೈತೆ.
ನಾ ಸಂಜೆ ಫೋನ್ ಹಚ್ತೀನಿ, ಬಂದು ಸರಿ ಸರಿ.
ಐತಿ. ಯಾಕಂದ್ರೆ ನನ್ನ ಜೀವನ ನೋಡೋಕೆ ಈಗ ನಿಮ್ಮ ಕಡೆ ಒಂದು ಎರಡು ಸಾಲ ತೊಗೊಂಡೇವಿ ಅಂತೇಳಿ ನಾವು ಊರ್ಲ್ ಹಾಕೊಂಡು ಎಲ್ಲಾರು ಹೋಗಿ ಸಾಯ್ದೈತಿ, ಕೊಡೋದು ಆಗೋದಿಲ್ಲ ಅಂತೇಳಿ. ಹಾಂ,
ಟೈಮ್ ಹಂಗಾರ ಹೇಳಿರಿ ನಂಗೆ.
ಟೈಮಿಂಗ್ ನಮ್ದು ಈ ತಿಂಗಳು ಇಲ್ಲ ಇಲ್ಲ ಅಂದ್ರೆ ಏನು ಮಾಡೋರು ನೀವು?
ಆಯ್ತು ಸರಿ, ಈ ತಿಂಗಳು ರೀ ಎರಡು ಸೇರಿ ಕಟ್ತೀರಾ ಮುಂದಿನ ತಿಂಗಳು?
ಹಾಂ ಹಾಂ.
ಸರಿ ಸರಿ.